ಓಕೆ, ಗದಗ ಜಿಲ್ಲೆಯಲ್ಲಿ ಮೊದಲನೇ ಬಾರಿಗೆ ವಿಶೇಷ ಮಾಹಿತಿ ಮೇರೆಗೆ ಗದಗ ನಗರ ಭಾಗದಲ್ಲಿ ಬೆಟಗೇರಿ ಎಕ್ಸ್ಟೆನ್ಷನ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಒಬ್ಬ ವ್ಯಕ್ತಿ ಫೇಕ್ ಡಾಕ್ಯುಮೆಂಟ್ಸ್ನ ತಯಾರಿ ಮಾಡ್ತಿದ್ದ ಅಂತ ಹೇಳಿ ನಮಗೆ ಮಾಹಿತಿ ಬಂದಿರುತ್ತೆ. ಈತಂದು ವೃತ್ತಿ ಯಾವ ರೀತಿ ಇರುತ್ತೆ ಅಂತ ಹೇಳಿದರೆ, ಅವನು ನಕಲಿ ಡ್ರೈವಿಂಗ್ ಲೈಸೆನ್ಸ್ ಆಗಲಿ, ಆಧಾರ್ ಕಾರ್ಡ್ ಆಗಲಿ, ಅಥವಾ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಆಗಲಿ, ಅಥವಾ ಪ್ಯಾನ್ ಕಾರ್ಡ್ ಆಗಲಿ, ಅಥವಾ ಡ್ರೈವಿಂಗ್ ಲೈಸೆನ್ಸ್ ಆಗಲಿ, ಯಾವುದೇ ರೀತಿ ವಿಶೇಷ ಗೌರ್ಮೆಂಟ್ ಡಾಕ್ಯುಮೆಂಟ್ಸ್ನ ಅವನು ಡೂಪ್ಲಿಕೇಟ್ ಮಾಡಿ ಅಥವಾ ನಕಲಿ ರೂಪದಲ್ಲಿ ತಯಾರಿ ಮಾಡಿ ಜನರಿಗೆ ಕೊಡ್ತಾನೆ ಅಂತ ಹೇಳಿ ಮಾಹಿತಿ ನಮಗೆ ಲಭ್ಯವಾಗಿತ್ತು. ಈ ಮಾಹಿತಿ ಮೇರೆಗೆ ನಾವು ವಿಶೇಷ ತಂಡವನ್ನು ರಚನೆ ಮಾಡಿ ಇದ್ರ ಬಗ್ಗೆ ನಾವು ತಿಳ್ಕೊಳ್ಲಿಕ್ಕೆ ಫಸ್ಟು ನಾವು ಗೌಪ್ಯ ರೀತಿಯಲ್ಲಿ ನಾವೇ ಒಂದಷ್ಟು ಜನನ ನಾವು ಈ ರೀತಿ ಡಾಕ್ಯುಮೆಂಟ್ಸ್ನ ಪಡ್ಕೊಳ್ಲಿಕ್ಕೆ ನಾವು ಕಳಿಸ್ಕೊಟ್ಟಿದ್ದೀವಿ. ಆ ಸಮಯದಲ್ಲಿ ನಮಗೆ ಖಚಿತವಾಗುತ್ತೆ ಈ ರೀತಿ ಇವನು ಮಾಡ್ತಾನೆ ಅಂತ ಹೇಳಿ ನಮಗೆ ಗೊತ್ತಾಗಿದ್ದಲ್ಲಿ ನಾವು ಒಂದು ವಿಶೇಷ ರೇಡ್ನ ಕಂಡಕ್ಟ್ ಮಾಡಿರ್ತೀವಿ. ಎಲ್ಲಿ ಈ ವ್ಯಕ್ತಿ ಇದನ್ನು ಮಾಡ್ತಿರ್ತಾನೆ ಅಲ್ಲಿ ಹೋಗಿ ನೋಡಿದಾಗ ನಮಗೆ ಏನು ಗೊತ್ತಾಗುತ್ತೆ ಅಂತ ಹೇಳಿದರೆ, ಅವನು ಸುಮಾರು ದಿನಗಳಿಂದ ನಮ್ಮ ಹತ್ತಲ್ಗೆರೆ ನಾಕಾ ಹತ್ತಿರ ಇರುವ ಕಬಾಡಿ ಎಡಿಟಿಂಗ್ ಫೋಟೋ ಸ್ಟುಡಿಯೋದಲ್ಲಿ ಅಂತ ಹೆಸರು ಮಾಡಿಕೊಂಡು ಅವನು ಒಂದು ಸೆಟಪ್ ಕ್ರಿಯೇಟ್ ಮಾಡಿರ್ತಾನೆ. ಈ ಒಂದು ಸೆಟಪ್ಪಲ್ಲಿ ಅವನು ಈ ಪ್ರಿಂಟರ್ಸ್ ಆಗಿರಲಿ, ಫೋಟೋಗ್ರಫಿ ಆಗಿರಲಿ, ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗಿಲಿಕ್ಕೆ ವ್ಯವಸ್ಥೆ ಆಗಿರಲಿ, ಎಡಿಟಿಂಗ್ ಸೆಟಪ್ ಆಗಿರಲಿ, ಮತ್ತು ಡಿಜಿಟಲ್ ಇನ್ಫಾರ್ಮೇಷನ್ನಲ್ಲಿ ತಯಾರು ಮಾಡೋ ಸಾಫ್ಟ್ವೇರ್ ಆಗಿರಲಿ, ಮತ್ತು ಇವನ್ನೆಲ್ಲ ಇಟ್ಕೊಂಡು ಅವನೇ ಒಂದು ಎಂಡ್ ಟು ಎಂಡ್ ಫೇಕ್ ಸರ್ವಿಸಸ್ನ ಪ್ರೊವೈಡ್ ಮಾಡಲಿಕ್ಕೆ ಅವನು ಸಾರ್ವಜನಿಕರಿಗೆ ಅವನು ಮಾಡಿಕೊಡ್ತಿದ್ದ. ಯಾರು ಬಂದು ಅವನಿಗೆ ಬೇರೆ ಬೇರೆ ರೀತಿಯಾಗಿ ಕೇಳ್ತಿದ್ರು ಅಂತ ಹೇಳಿ. ಈಗಾಗಲೇ ಇನ್ವೆಸ್ಟಿಗೇಷನ್ ಚಾಲ್ತಿಯಲ್ಲಿ ಇದ್ದು ಒಟ್ಟು ಎಷ್ಟು ಜನಕ್ಕೆ ಈ ರೀತಿ ಮಾಡಿಕೊಟ್ಟಿದ್ದಾನೆ ಅಂತ ಹೇಳಿ ನಾವಿನ್ನೂ ಖಚಿತಪಡಿಸೋದು ಬಾಕಿ ಇರುತ್ತೆ. ಬಟ್ ಆದ್ರೂ ಸಹ ನಾವು ರೇಡ್ ಮಾಡಿದ ಸಂದರ್ಭದಲ್ಲಿ ಒಂದಷ್ಟು ಫೇಕ್ ಡ್ರೈವಿಂಗ್ ಲೈಸೆನ್ಸು ಇನ್ನಿತರೆ ಮಾಡಿದ್ದು ನಮಗೆ ಹಾರ್ಡ್ ಕಾಪಿ ಸಿಕ್ಕಿದ್ದು, ಇನ್ನು ಭಾಳಷ್ಟು ಸಾಫ್ಟ್ ಕಾಪಿ ಏನು ಒಂದು ಈ ಸರ್ಟಿಫಿಕೇಟ್ಸ್ ಆಗಿರಲಿ, ಅವನ್ನ ಆ ಒಂದು ಹಾರ್ಡ್ ಡ್ರೈವ್ ಆಗಿರಲಿ ಮತ್ತು ಕಂಪ್ಯೂಟರ್ ಆಗಿರೋದನ್ನು ನಮಗೆ ಈಗಾಗಲೇ ದೊರೆತಿದ್ದು, ಆಲ್ರೆಡಿ ಸೀಲ್ ಮಾಡಿ FSLಗೆ ನಾವು ರವಾನೆ ಮಾಡುವಂಥ ಕೆಲಸನ ಮಾಡಿದ್ದೀವಿ. ಮತ್ತು ಈ ಒಂದು ಆರೋಪಿನ ನಾವು ಈಗಾಗಲೇ ದಸ್ತಗಿರಿ ಕೂಡ ಮಾಡಿದ್ದೀವಿ. ಈತಂದು ಹೆಸರು ಬಂದು ರಾಘವೇಂದ್ರ ದಾಸ್, ತಂದೆ ಪರಶುರಾಮ್ ಕಬಾಡಿ, 42 ವಯಸ್ಸಾಗಿರುತ್ತೆ ಇವನು. ಗದಗ್ ರಾಜೀವ್ ಗಾಂಧಿ ನಗರದ ವಾಸಿಯಾಗಿರ್ತಾನೆ. ಅವನು ತನ್ನ ಸ್ವಂತ ಲಾಭಕ್ಕಾಗಿ ಈ ರೀತಿ ಒಂದು ಸುಳ್ಳು ಕೆಲಸನ ಮಾಡಿರೋದು ನಮಗೆ ಕಂಡು ಬಂದಿರುತ್ತೆ. ಈ ಒಂದು ಕಾರ್ಯಾಚರಣೆಯಲ್ಲಿ ನಾವು ಪ್ರಸ್ತುತ ಜಪ್ತು ಮಾಡ್ಕೊಂಡಿರೋ ವಸ್ತುಗಳೇನು ಅಂತ ಹೇಳಿದರೆ, ಒಂದು LG UMax CPU ಮತ್ತು ಒಂದು ಸ್ಯಾಂಡಿಸ್ಕ್ ಅಲ್ಟ್ರಾ 16 GB card ಇರುತ್ತೆ, ಮತ್ತು ಒಂದಷ್ಟು ಫೇಕ್ ಮಾಡಿರೋ ಆಧಾರ್ ಕಾರ್ಡ್ ಆಗಿರಲಿ, ಡ್ರೈವಿಂಗ್ ಲೈಸೆನ್ಸ್ ಆಗಿರಲಿ, ವೋಟರ್ ಕಾರ್ಡ್ ಆಗಿರಲಿ, ಪ್ಯಾನ್ ಕಾರ್ಡ್ ಆಗಿರಲಿ, ಇಂಥ ಒಂದಷ್ಟು ನಮಗೆ ಹಾರ್ಡ್ ಕಾಪಿಯಲ್ಲಿ ಸಿಕ್ಕಿರೋದನ್ನು ನಾವು ಜಪ್ತು ಮಾಡಿಕೊಂಡು ಈಗಾಗಲೇ ನಾವು ಅದನ್ನು ವಶಕ್ಕೆ ಪಡ್ಕೊಂಡಿರ್ತೀವಿ. ಅದ್ರ ಜೊತೆಯಾಗಿ ಒಂದು ಡೆಲ್ ಮಾನಿಟರ್ ಮತ್ತು ಒಂದು ಕ್ಯಾನನ್ ಇಮೇಜ್ ಕ್ಲಾಸ್ದು ಒಂದು MP3010 printer bar scanner, ಇವೆರಡನ್ನೂ ಮಾಡುವಂಥ ಒಂದು ಡಿವೈಸ್, ಮತ್ತು ಒಂದು ಹೈ ಎಂಡ್ ನಿಕಾನ್ ಕ್ಯಾಮ್ರಾ, ಅದ್ರ ಜೊತೆಗೆ ಒಂದು QHMPL ಅದು ಒಂದು ಕೀಬೋರ್ಡ್, ಮತ್ತು ಒಂದು ಏನೇನು ಕಂಪ್ಯೂಟರ್ ಆಕ್ಸೆಸರೀಸ್, ಮೌಸ್ ಮತ್ತು ಒಂದು ಮೊಬೈಲ್ ಫೋನ್, ಇವನ್ನೆಲ್ಲ ನಾವು ಈಗಾಗಲೇ ಜಪ್ತು ಮಾಡ್ಕೊಂಡಿದ್ದೀವಿ. ಈ ಒಂದು ಕಾರ್ಯಾಚರಣೆಯಲ್ಲಿ ತೊಡಗಿರೋ ಗದಗ್ ಸಿಟಿ DYSP ಅವರು ಮತ್ತು ನಮ್ಮ ಬೆಟಗೇರಿ ಇನ್ಸ್ಪೆಕ್ಟರ್ ಆದ ಶಿಂಡೆ ಅವರು ಮತ್ತು PSI Maruti ಅವರು ಮತ್ತು ಅವರ ಸಿಬ್ಬಂದಿಯಾದ ಹುಬ್ಳಿ, ಸಂತೋಷ್, ಧೋನಿ ಮತ್ತು ಲಕ್ಕುಂಡಿ ಇವರೆಲ್ಲ ವಿಶೇಷವಾಗಿ ಅವರ DSP ಅವ್ರ ನೇತೃತ್ವದಲ್ಲಿ ಮತ್ತು ಇನ್ಸ್ಪೆಕ್ಟರ್ PS ಅವ್ರ ನೇತೃತ್ವದಲ್ಲಿ ಕೆಲಸ ಮಾಡಿ ಈ ಒಂದು ಜಾಲನ ಪತ್ತೆ ಹಚ್ಚಲಿಕ್ಕೆ ಯಶಸ್ವಿಯಾಗಿರ್ತಾರೆ.
ಯಾವಾಗಿಂದ ಮಾಡ್ತಿದ್ರು ಸರ್ ಅವರು?
ವರ್ಷದಿಂದ ಈ ರೀತಿ ಕೆಲಸ ಮಾಡ್ತಿದ್ದಾನೆ ಅಂತ ಹೇಳಿ ನಮಗೆ ಮೇಲ್ನೋಟಕ್ಕೆ ಪ್ರಿಲಿಮಿನರಿ ಎನ್ಕ್ವೈರಿ ಪ್ರಕಾರ ಗೊತ್ತಾಗಿದೆ. ಬಟ್ ಎಕ್ಸಾಕ್ಟ್ಲಿ ಯಾವಾಗಿಂದ ಮಾಡ್ತಿದ್ದ ಅಂತ ಹೇಳಿ ನಮ್ಮದು ಮುಂದಿನ ತನಿಖೆಯಲ್ಲಿ ಗೊತ್ತಾಗಬೇಕಾಗುತ್ತೆ.
ಸರ್, ಇಲ್ಲಿ ಝೋನ್ ಏನ್ ಮಾಡ್ತಾರೆ ಸರ್ ಇವರೆಲ್ಲ ಟೀಮ್ ಒಂದ್ ಜೊತೆಗೆ ಹೋದ್ರೆ ನಿಮ್ ಜೊತೆಗೆ ಏನು ಟೀಮ್ ಇದೆಯಾ ಸರ್?
ಈಗ ಇವನೊಬ್ಬನೇ ಅಂತ ಹೇಳಿ ನಮಗೆ ಮಾಹಿತಿ ಇದೆ. ಇದರಲ್ಲಿ ಅವನು ಏನು ಮಾಡ್ತಿದ್ದ ಅಂತ ಪ್ರಿಲಿಮಿನರಿ ಹಂತದಲ್ಲಿ ಕೇಳಿದಾಗ ಕೆಲವೊಂದಷ್ಟು ಉದ್ಯೋಗಕ್ಕೆ ಅಥವಾ ಯಾವುದನ್ನ ಒಂದು ಇಂಟರ್ನ್ಶಿಪ್ ಅಥವಾ ಇಂಥ ಕೆಲಸಕ್ಕೆ ಈ ರೀತಿ ಒಂದು ಸರ್ಟಿಫಿಕೇಟ್ ಬೇಕಾಗಲಿ, ಮಾರ್ಕ್ಸ್ ಕಾರ್ಡ್ ಬೇಕಾಗಲಿ ಅಂತ ಯಾರ ರಿಕ್ವೈರ್ಮೆಂಟ್ ಇರುತ್ತೆ ಅಂಥವ್ರ ಹತ್ರ ನಿಜವಾಗ್ಲೂ ಇಂಥ ಕಾರ್ಡ್ ಇಲ್ಲ ಅಂತ ಹೇಳಿದರೆ ಇವನು ಅದನ್ನು ತಯಾರಿ ಮಾಡಿ ಕೊಡ್ತಿದ್ದ. ಅದಕ್ಕೋಸ್ಕರ ಜಾಬ್ಸ್ಗಾಗಲಿ ಮತ್ತು ಬೇರೆ ಬೇರೆ ಕಡೆ ಕೆಲಸಕ್ಕಾಗಲಿ ಜನ ಬಳಕೆ ಮಾಡ್ತಿದ್ರು ಅಂತ ಹೇಳಿ ಮಾಹಿತಿ ಇದೆ.
ಎಷ್ಟೆಲ್ಲ ಅಮೌಂಟ್ ಏನಾರು ತಗೋತಿದ್ರು ಸರ್ ಇವರು?
ಇನ್ನು ಮಾಹಿತಿ ಲಭ್ಯ ಆಗೋದು ಬಾಕಿ ಇದೆ. ನಾವು ಇವಾಗ ಮಾಡಿರೋದು ಜಸ್ಟ್ ಒಂದು 24 ಅವರ್ಸ್ ಕೂಡ ಆಗಿಲ್ಲ ಇಂಥ ಕೇಸ್. ಸೊ ನಾವು ಇವಾಗ ಆಲ್ರೆಡಿ ಅವನಿಗೆ ಆರೋಪಿಗೆ ನಾವು ಫಸ್ಟು ಅರೆಸ್ಟ್ ಮಾಡಿದ್ದೀವಿ, ಕೇಸ್ ಕೂಡ ಮಾಡಿದ್ದೀವಿ, ಅವನಿಗೆ ಕೋರ್ಟಿಗೆ ನಾವು ಪ್ರೊಡ್ಯೂಸ್ ಮಾಡ್ತೀವಿ. ಅದಾದ ನಂತರ ಪೊಲೀಸ್ ಕಸ್ಟಡಿ ತೊಗೊಂಡು ಆ ಒಂದು ಬೇರೆ ಬೇರೆ ಡೀಟೇಲ್ಸ್, ಬ್ಯಾಂಕ್ ಅಕೌಂಟ್ಸ್ ಆಗಿರಲಿ, ಮತ್ತು ಎಷ್ಟು ಜನಕ್ಕೆ ಅವನು ಟಚಲ್ಲಿದ್ದಾನೆ, ಮತ್ತು ಯಾರ್ಯಾರಿಗೆ ಅವನು ಇದಾಗಿದೆ ಅಂತ ಹೇಳಿ ನಾವು ತಿಳ್ಕೊತೀವಿ. ಇದರಲ್ಲಿ ಎರಡು ಅಂಶ ಇದೆ. ಒಂದು, ಯಾರ್ಯಾರು ಫೇಕ್ ಇವನ್ ಮಾಡಿರೋ ಫೋರ್ಜರಿ ಮತ್ತು ಫೇಕ್ ತನಕ್ಕೆ ನಾವು ಕೇಸ್ ಮಾಡಿದರೆ ಯಾರ್ಯಾರು ಗೊತ್ತಿದ್ದು ಗೊತ್ತಿದ್ದು ಬಂದು ಫೇಕ್ ಮಾಡ್ಕೊಂಡು ಹೋಗಿದ್ದಾರೆ ಅವ್ರದ್ದು ಮಾಹಿತಿ ನಾವು ತೆಗಿತೀವಿ. ಮತ್ತು ಯಾರ್ಯಾರು ಇಂಥ ಶಾರ್ಟ್ಕಟ್ ತೊಗೊಂಡು ಫೇಕ್ ಸರ್ಟಿಫಿಕೇಟ್ಸ್ ಆಗಲಿ, ಫೇಕ್ ಪ್ರಾಡಕ್ಟ್ಸ್ ಆಗಲಿ, ಫೇಕ್ ಆಧಾರ್ ಕಾರ್ಡ್ ಆಗಲಿ, ಡ್ರೈವಿಂಗ್ ಲೈಸೆನ್ಸ್ ಆಗಲಿ ತೊಗೊಂಡಿರೋದು ಪೂರ್ತಿ ಲಿಸ್ಟ್ನ ತೆಗಿತೀವಿ. ಇಂಥವ್ರ ಮೇಲೆ ನಾವು ಈ ಒಂದು ಪ್ರಕರಣದಲ್ಲಿ ಅವ್ರನ್ನೂ ಕೂಡ ನಾವು ಪಾರ್ಟಿ ಮಾಡಿ ಅವ್ರದ್ದು ನಾವು ಡೀಟೇಲ್ಸ್ ತೊಗೊಂಡು ಮತ್ತು ಇವ್ರು ಯಾವ್ಯಾವ ಜಾಗದಲ್ಲಿ ಕೆಲಸ ಮಾಡ್ತಿದ್ದಾರೆ ಅವ್ರಿಗೂ ಕೂಡ ನೋಟಿಸ್ ಕೊಟ್ಟು ಅವ್ರದ್ದೆಲ್ಲರದ್ದು ಯಾರ್ಯಾರಿದ್ದಾರೆ ಅಂತ ಹೇಳಿ ನಾವು ತೆಗೆಯೋ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತೀವಿ.